ಜಮೀನ, ಸರ್ಕಾರಿ ಜಮೀನ ಒಡ್ಕೊಂಡು ನರೇಂದ್ರ ಸ್ವಾಮಿ ಅದನ್ನ ಕ್ಷೇತ್ರದ್ದು ವಾಪಸ್ ತಗೊಂಡಿದ್ದಾರೆ. ಯಾರು? ಶಾಸಕರು. ಇವನು ನನಗೆ ಹೇಳ್ತಾನೆ ಬಹಳ ದೊಡ್ಡದಾಗಿ ಭ್ರಷ್ಟ ಅಂತ ಹೇಳ್ತಾನೆ. ಇವನು ಭೂಗಳ್ಳ ನನಗೆ ಹೇಳ್ತಾನೆ ಬಂದು. ನಾವು ಪ್ರಜಾಪ್ರಭುತ್ವದಲ್ಲೂ ಕೂಡ ನಂಬಿಕೆ ಇಟ್ಕೊಂಡಿದ್ದೀನಿ. ನನ್ನ ಜೀವನದಲ್ಲಿ ಯಾವತ್ತೂ ಕೂಡ ಸುಳ್ಳು ಹೇಳಿಲ್ಲ, ಬಹಳ ಪ್ರಾಮಾಣಿಕವಾಗಿ ಸ್ವಚ್ಛವಾಗಿದೆ. ಯಾಕೆ ಅಂತಂದ್ರೆ ನಾವು ಸಾರ್ವಜನಿಕ ಇದರಲ್ಲಿ ಇರಬೇಕಾದ್ರೆ ನಾವು ಅದಿಲ್ಲ ಅಂತಂದ್ರೆ ಜನ ನಮ್ಮ ನಂಬೋದೇ ಇಲ್ಲ. ಅದೇ ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು. ಏನು ಪ್ರಾಮಾಣಿಕತನವಾಗಿರ್ಬೇಕು, ಮತ್ತೆ ನಾವು ಎಲ್ಲೂ ಸುಳ್ಳು ಕೂಡ ಹೇಳಬಾರ್ದು. ನಾನು ಸಂಘಕ್ಕೆ ಬರಬೇಕಾದ್ರೆ ಮೊದಲನೇ ದಿವಸನೇ ಹೇಳಿದ್ದೆ, ನಾನು ಈ ಸಮಾಜಕ್ಕೆ ಯಾವ್ದಾರ ಗೌರವ ಅಗೌರವ ನಡ್ಕೊಂಡ್ರೆ ನಾನು ಅವತ್ತೇ ಕೂಡ ರಾಜೀನಾಮೆ ಕೊಡ್ತೀನಿ ಅಂತ ನಾನು ಸಂಘದ ಅಧ್ಯಕ್ಷನ ದಿವಸನೂ ಕೂಡ ಹೇಳಿದ್ದೆ. ಇಷ್ಟೆಲ್ಲ ಆದ್ರೂ ಕೂಡ ಕೆಲವು ಪತ್ರಿಕೆಗಳಲ್ಲಿ ಬಂದಿದ್ದೀರಿ, ಇವೆಲ್ಲ ಸುಳ್ಳು ಸುದ್ದಿ. ದಯಮಾಡಿ ಯಾವ ಪಲಾಯನ, ನಾನು ಯಾರಿಗೂ ಎದುರವನೇ ಅಲ್ಲ. ಪಲಾಯನ ಅಂತ ಹೇಳಿದರೆ ಜೀವನದಲ್ಲಿ ಹೆದರಿಕೆ ಅಂತಕ್ಕಂಥದ್ದು ನನಗೆ ಇಲ್ವೇ ಇಲ್ಲ. ಶ್ರೀಧರ್ ಅಂತ 100 ಜನ ಬಂದ್ರು ಹೆದರಲ್ಲ. ಅವನು ಹೇಳ್ತಾನೆ ಹೇಳ್ತಾನೆ. ಇಲ್ಲಿ ಕೃಷ್ಣ ಅನ್ನೋ ಹುಡುಗ, ಅವನು ಒಂದು ದಿವಸ ನಮ್ಮ ಅಭಿವೃದ್ಧಿಯಲ್ಲಿ ವಿಚಾರದಲ್ಲಿ ಸಂಘದಲ್ಲಿ ಒಂದು ದಿವಸ ಬಂದಿಲ್ಲ. ಇವ್ರು 3 ಜನ. ಪಾಂಡವಪುರದ ಕೃಷ್ಣ ಅಂತ ಹೇಳಿ ಹುಡುಗ ಒಂದು ದಿವಸನೂ ಬಂದಿಲ್ಲ. ಒಂದ್ ದಿವಸ ಏನಾಗಿದೆ ಅಂತ ಬಂದು ನೋಡಿಲ್ಲ. ಕನಕ ಭವನದಲ್ಲಿ ಏನಾಗಿದೆ ಅಂತ ಬಂದು ನೋಡಿಲ್ಲ ಇವ್ರು 3 ಜನ. ನಾನು ಹೇಳಿದೆ ಬಂದು ನೋಡ್ರಿ ಅಂತ ಹೇಳಿದ್ರು ಕೂಡ ಬಂದಿಲ್ಲ. ಇಲ್ಲಿ ಬಂದು ಕೊನೆಗೆ ಬಂದು ಭ್ರಷ್ಟಾಚಾರ ಮಾಡ್ತಾರೆ, ಬಹಳ ಇದು ಮಾಡ್ತಾರೆ ಅಂತ ಹೇಳಿದ್ದೇನೆ. ಇವೆಲ್ಲ ಸುಳ್ಳು. ಯಾವುದೇ ತರದ್ದು ಈ ತರ ಅವ್ಯವಹಾರ ನಡೆದಿಲ್ಲ. ಅವ್ಯವಹಾರ ನಡೆದಿದ್ರೆ ಅವ್ರು ಬಂದು ಕೋರ್ಟಿಗೆ ಹಾಕಿದ್ರು ಮತ್ತೆ DR ಕೊಡ್ಲಿ, ಬರ್ಲಿ ಅವ್ರು ಬಂದ ತಲೆ ಇದ್ರೆ. ಅದೆಲ್ಲ ಬಿಟ್ಟು ಬಂದು ಈ ತರ ಬಂದು ಸುಳ್ಳು ಸುಳ್ಳು ಸುದ್ದಿ ಜನಗಳಿಗೆ ಯಾಕೆ ತಪ್ಪು ತಪ್ಪು ಇದು ಕೊಡ್ಬೇಕು? ನಾನು ಅವ್ಯವಹಾರ ಮಾಡಿದ್ದು, ನಾನೇನಾದ್ರೂ ತಪ್ಪು ಮಾಡಿದ್ರೆ ಅಥವಾ ಸಂಘದ ಅಗೌರವ ತಂದಿದ್ರೆ ಬಂದು ಹೇಳಿ, ಬೇಕಾದ್ರೆ ಬಂದು ಹೋಗ್ಲಿ. ಅವೆಲ್ಲ ಇಲ್ಲ. ಬಂದು ಸುಳ್ಳು ಸುಳ್ಳು ಜನಕ್ಕೆ ಏನಾಗಿದೆ, ಪಾಪ ಮುಗ್ಧ ಜನ ಏನು ಗೊತ್ತಿಲ್ಲ ಅವ್ರಿಗೆಲ್ಲ ಈ ತರ ಮಾಧ್ಯಮದ ಮುಖಾಂತರ ಮತ್ತೆ ಈ ವಾಟ್ಸಪ್ ಮುಖಾಂತರ ಹಂಚೋದು ಇವೆಲ್ಲ ಬಿಡ್ಬೇಕು. ಅವ್ರಿಗೆ ನಾವು ಕಾರ್ಯನಿರ್ವಾಹಕ ಮಂಡಳಿನಲ್ಲಿ ತೀರ್ಮಾನ ತಕೊಂಡು ನಾವು ಮಾಡ್ತೀವಿ. ನಮ್ಮ ಜೊತೆಯಲ್ಲಿ 18 ಜನ ನಿರ್ದೇಶಕರು ನನ್ನ ಜೊತೆಲಿ ಇದ್ದಾರೆ. ಅವ್ರು 3 ಜನ ಮಾತ್ರ ಹೋಗಿದ್ದಾರೆ. ಆಮೇಲೆ ಕೇಂದ್ರ ಸಂಘದ ನಿರ್ದೇಶಕರು ಕೂಡ ನಮ್ಮ ಜೊತೆ ಇದ್ದಾರೆ, 3 ಜನ ಇದ್ದಾರೆ. ರಾಜೇಶ್ ಅಂತ ನಮ್ಮ ಇವರು ಸಾವಿತ್ರಮ್ಮ ಅಂತ ಹೇಳಿ ನಾಗಮಂಗಲ ತಾಲೂಕಿನವರು, ರಾಜೇಶ್ ಅಂತ ಮಳವಳ್ಳಿ ತಾಲೂಕಿನವರು, ಮತ್ತೆ ಪುಟ್ಟಸ್ವಾಮಿ ಅಂತಾರೆ ಅವರು ಕೂಡ ಮಳವಳ್ಳಿ ತಾಲೂಕಿನವರು. ಅವರೆಲ್ಲರೂ ಕೂಡ ನಮ್ಮ ಜೊತೆಲೇ ಇದ್ದಾರೆ. ಅವ್ರೇನ್ ಹೇಳ್ತಾರೆ ನೋಡಿ ಅಧ್ಯಕ್ಷರೇ, ಅಭಿವೃದ್ಧಿ ಆಗ್ಲಿ, ಅಭಿವೃದ್ಧಿ ಆದ್ಮೇಲೆ ಇವೆಲ್ಲ ಬಿಲ್ಡಿಂಗ್ ಎಲ್ಲ ನೀವು ಮುಗಿಸ್ಬಿಟ್ಟು ನೀವು ಆಮೇಲೆ ಚುನಾವಣೆ. ನನಗೂ ನಿಜ ಹೇಳ್ಬೇಕು ಅಂತಂದ್ರೆ ಇದು ರಿಸ್ಕ್ ಜಾಬ್, ಅಭಿವೃದ್ಧಿ ಮಾಡಿ ಎಲ್ಲ ಹೋಗ್ತಕ್ಕಂಥದ್ದು ಅಂತ ಎಲ್ಲರೂ ಕೂಡ ನಮ್ಮ ನಿರ್ದೇಶನ ಇಲ್ಲ ಇಲ್ಲ ನೀವು ಅಭಿವೃದ್ಧಿ ಮಾಡಿ ಮಾಡಿ ಅಂತ ಹೇಳಿ ಡಿಸಿಷನ್ ತಗೊಂಡು ಆ ಸಬ್ಜೆಕ್ಟ್ ಇಟ್ವಿ. ಇಲ್ಲ ಅಂದ್ರೆ ನಾವೇನೋ ಸಬ್ಜೆಕ್ಟ್ ಇಡ್ಲಿಕ್ಕೆ ಹೋಗ್ತಿರ್ಲಿಲ್ಲ. ಸೊ ಹೀಗಾಗಿ ಇವರು ಸುಳ್ಳು ಸುಳ್ಳು ಆಪಾದನೆ ಮಾಡಿದ್ದಾರೆ. ಇವೆಲ್ಲ ಸುಳ್ಳು ಸುದ್ದಿ.
ಯಾರು ಕೂಡ ಇಡೀ ಸಮಾಜದ ಬಂಧುಗಳು ಯಾರು ಕೂಡ ಅದು ನಂಬೇಡಿ. ಅವರು ನಿಜವಾಗ್ಲೂ ಹೇಳ್ತೀನಿ, ಸಮಾಜದ ಪರ ಇದ್ರೆ ಬಂದು ಚರ್ಚೆ ಮಾಡಿ ಕೇಳಬೇಕಾಗಿದೆ. ಯಾತಕ್ಕೋಸ್ಕರ ನೀವು ಈ ಸಬ್ಜೆಕ್ಟ್ ಅನ್ನ ಇಟ್ಟಿದ್ದೀರಿ ಅಂತ ಕೇಳಲಿಲ್ಲ. ಬಂದು ಎಲ್ಲ ಬಂದು ಗಲಾಟೆ ಮಾಡು, ಆ ಸಬ್ಜೆಕ್ಟ್ ಇಟ್ಟ ತಕ್ಷಣ ಗಲಾಟೆ ಮಾಡು. ಆಯ್ತಪ್ಪ, ನಾನು ಕೆಲವು ಕೇಳಿದೆ, ಕೆಲವು ಹೇಳಿದ್ರು, ಕೊನೆಗೆ ಎಲ್ಲ ಮುಗಿಸಿ ನಾವು ಬಂದ್ವಿ. ಇಷ್ಟು ನಾವು ಇಡೀ ಜಿಲ್ಲೆಯ ಜನಕ್ಕೆ ನಾನು ಮನವಿ ಮಾಡ್ತೇನೆ. ಏನಿವರು ಆಮೇಲೆ ನಮ್ಮ ಎಲ್ಲಾ ತಾಲೂಕಿನ ಅಧ್ಯಕ್ಷರು ನನ್ನ ಜೊತೆಲೇ ಇದ್ದಾರೆ. ಸರ್, ದಯಮಾಡಿ ಬಿಲ್ಡಿಂಗ್ ಮುಗಿಸ್ಬಿಟ್ಟು ನೀವು ಹೋಗ್ಬೇಕು, ಇಡೀ ಜಿಲ್ಲೆ ಹೋಗ್ಬೇಕು. ಹಾಗಾಗಿ ಇಡೀ ಜಿಲ್ಲೆಯಲ್ಲಿ ಯಾವ್ಯಾವ ನೋಡಿ, ಪಾಂಡವಪುರದಲ್ಲೂ ಕೂಡ ನಾವು ಅಲ್ಲಿ ಒಂದು ಸ್ಥಳವನ್ನು ಮಾಡ್ಲಿಕ್ಕೆ ಹೊರಟಿದ್ದೀವಿ, KR ಪೇಟೆಯಲ್ಲೂ ಕೂಡ ಮಾಡ್ತಾ ಇದ್ದೀವಿ, ನಾಗಮಂಗಲದಲ್ಲಿ ಈಗ ಆಲ್ರೆಡಿ ಅಲ್ಲಿ ಅರ್ಧಕ್ಕೆ ನಿಂತು 10 ವರ್ಷ ಆಯಿತು, ಅದನ್ನು ಕೂಡ ನಾವು ಮೂವ್ ಮಾಡಿ ಅದನ್ನು ಕೂಡ ಅನುದಾನ ತರಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ವಿ. ಎಲ್ಲವೂ ಕೂಡ ಇಡೀ ಜಿಲ್ಲೆಯಲ್ಲಿ ಶ್ರೀರಂಗಪಟ್ಟಣದಲ್ಲೂ ಕೂಡ ಒಂದು ಸ್ವಲ್ಪ ಪ್ರಮಾಣ ಇದೆ, ಮದ್ದೂರಲ್ಲಿದೆ, ಎಲ್ಲ ಕಡೆ ಇದೆ.
ಅಧ್ಯಕ್ಷರು, ಸೆಕ್ರೆಟರಿಯರು, ಆಮೇಲೆ ಎಲ್ಲ ತಾಲೂಕು ಅಧ್ಯಕ್ಷರುಗಳು, ನಮ್ಮ ಎಲ್ಲ ತಾಲೂಕಿನ ನಿರ್ದೇಶಕರುಗಳು, ಎಲ್ಲ ನಮ್ಮ ಸಮಾಜದ ಬಂಧುಗಳು, ಲೇಡೀಸು, ನಮ್ಮ ಮಂಡ್ಯ ಜಿಲ್ಲೆಯ ಡೈರೆಕ್ಟರ್ಗಳು. ನಾವು ಕೂಡ ಸುಮಾರು ನನ್ನ ತಂದೆಯವರು ಕೂಡ MLA ಕೆಲಸ ಮಾಡಿದವರು ನಾಗಮಂಗಲ ತಾಲೂಕಲ್ಲಿ,
ಹೇಳಿ ಚಿಗರಿಗೌಡ್ರು ಅಂತ.
ಚಿಕ್ಕಗೌಡರು ಅಂತ ಹೇಳಿ. ನಾನು ಕೂಡ ಸುಮಾರು 2020ರಲ್ಲಿ 25ರಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದೆ, ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದೆ, ಟೌನ್ ಪಂಚಾಯತಿ ಮೆಂಬರ್ ಆಗಿದೆ, ಕಸ್ಟಮರ್ಸ್ ಡೈರೆಕ್ಟರ್ ಆಗಿದೆ, APMC director ಆಗಿದೆ. ಈಗ ನಾನು ಸಮಾಜದ ಕೆಲಸ ಮಾಡಬೇಕು, ಸಮಾಜದಲ್ಲಿ ಏನಾದ್ರು ಒಂದು ಒಳ್ಳೇದು ಮಾಡ್ಬೇಕು ಅಂತ ಹೇಳಿ ಈ ಸರಿ ಚುನಾವಣೆಯಲ್ಲಿ ಹೋದ ಸರಿ 5 ವರ್ಷದಲ್ಲಿ ನಾನು ಕೇಂದ್ರಕ್ಕೆ ಮಂಡ್ಯ ಜಿಲ್ಲೆಯಿಂದ ಆಯ್ಕೆ ಆಗಿ ಬಂದೆ. ಮಂಡ್ಯ ಜಿಲ್ಲೆಯಿಂದ ಕೇಂದ್ರಕ್ಕೆ ಆಯ್ಕೆಯಾಗಿ ಅಲ್ಲೂ ಕೂಡ ಕೇಂದ್ರ, ಜಿಲ್ಲೆ, ತಾಲೂಕು ಇವೆಲ್ಲ ಚೈನ್ ಸಿಸ್ಟಮ್ ನಡ್ಕೊಂಡು ಹೋಗ್ಬೇಕು, ನಮ್ಮ ಒಂದ್ಗೂಡ್ಸ್ಕೊಂಡು ತಗೊಂಡು ಹೋಗ್ಬೇಕು ಅಂತ ಹೇಳಿ ಮಂಡ್ಯ ಜಿಲ್ಲೆ ಎಲೆಕ್ಷನ್ ಆದ್ಮೇಲೆ ಈಗ ಇಂಥ ಒಂದು ಒಳ್ಳೇದ್ ಮಾಡ್ಕೊಂಡು ತಗೊಂಡು ಹೋಯ್ತಾ ಇದ್ರೆ ನಾವು ಕೂಡ, ನಾನು ಹೋದ್ ಸರಿ 5 ವರ್ಷದಲ್ಲಿ ನಾನು ಸುಮಾರು 150 ಮೆಂಬರ್ಶಿಪ್ ಮಾಡಿಸಿದೆ, ಅದೇ ಮೆಂಬರ್ಶಿಪ್ ಇರೋದು. ಆದ್ರೆ ನೆನ್ನೆ ಕಾರ್ಯಕಾರಿ ಸಮಿತಿನಲ್ಲಿ ನಾವು ಮೆಂಬರ್ಶಿಪ್ ಮಾಡಿಸಿ ನಾವಲ್ಲಿ ಈಗ 2 ತಾಲೂಕು ಬಂದು ನನ್ನ ಪ್ರಶ್ನೆ ಕೇಳ್ತಾರೆ, ಈ ಜಿಲ್ಲೆಯಿಂದ ಹೋಗಿರೋದು ಏನೋ ಸಂಬಂಧಪಟ್ಟಿದ್ದು ಅಂತ ಹೇಳಿ. ಈಗ ನಮ್ಗಲ್ಲಿ ಈ 100 ವರ್ಷದ ಇತಿಹಾಸದ ಬಿಲ್ಡಿಂಗ್ ಇತ್ತು ಕೇಂದ್ರದಲ್ಲಿ, ಅದನ್ನು ಕೂಡ ಇವಾಗ 35 ಕೋಟಿ ಅನುದಾನನ ತಂದು ಅದನ್ನು ನಾಮಿನೇಷನ್ ಮಾಡಿ ನಾವು ಮಾಡ್ಬೇಕು ಅಂತ ಹೇಳಿ ಮಾಡ್ತಾ ಇರ್ಬೇಕಾದ್ರೆ ನಾವು ಕೂಡ ಜನರಲ್ ಬಾಡಿಲಿ ಅಪ್ರೂವ್ ತಗೊಂಡು ನಾವೇ ಮುಂದುವರಿಬೇಕು, ಇದನ್ನ ಪೂರ್ಣಗೊಳಿಸ್ಬೇಕು. ಅದನ್ನ ಪೂರ್ಣಗೊಳಿಸಿ ಉದ್ಘಾಟನೆ ಮಾಡಿಸಿ ನಾವು ಶಂಕುಸ್ಥಾಪನೆ ಮಾಡಿಸ್ಬಿಟ್ಮೇಲೆ ಒಂದು ಪೂರ್ಣಗೊಳಿಸಿ ನಾವು ಮಾಡ್ಬೇಕು ಅನ್ನೋಕ್ಕೋಸ್ಕರ ನಮ್ಮ ಬಾಡಿನ ಮುಂದುವರಿಸಿದೆ. ಈಗ ಇದು ಜಿಲ್ಲಾ ಸಂಘನೇ ಅದನ್ನೇ ಇದು ಮಾಡ್ಕೊಂಡು ಹೋದ್ರೆ ಅದನ್ನ ಹೆಂಗೆ ಅವರು ತಪ್ಪು ಅಂತ ಹೇಳ್ತಾರೆ? ಈಗ ನಮ್ಮ ನಾಗಮಂಗಲದಲ್ಲಿ ಕನಕಭವನ 10 ವರ್ಷ ಆಯ್ತು. ಹೋದ್ ಸರಿ ಸಿದ್ದರಾಮಯ್ಯನವರು ಸಿಎಂ ಆದಾಗ 2 ಕೋಟಿ ಅನುದಾನ ಕೊಟ್ಟಿದ್ರು. ಅನುದಾನ ತಗೊಂಡು ಬರೀ 50,000, 50 ಲಕ್ಷನ ಇದು ಮಾಡ್ಕೊಂಡು ಬರೀ 38 ಲಕ್ಷ ಬಿಡುಗಡೆ ಮಾಡ್ಕೊಂಡು ಬರೀ ಫೌಂಡೇಶನ್ ಹಾಕಿ ಮಳೆ ಒಣಗ್ತಾ ಇದೆ, ಬಿಸಿಲಲ್ಲಿ ಹೋಯ್ತಾ ಇದೆ, ಎಲ್ಲ ಕಬ್ಬಣ ಕಟ್ ಮಾಡ್ಕೊಂಡು ಹೋಗ್ತಾರೆ. ಅದನ್ನ ಯಾರು ಕೇಳಿ ನಾನು ಕೂಡ ಒದ್ದಾಡಿ ಸಾಕಾಗಿ ನಮ್ಮ ಅಧ್ಯಕ್ಷ ಕೇಳಿ 38 ವರ್ಷ, 33 ವರ್ಷದಿಂದ ಸಂಘ ರಿನ್ಯೂವಲ್ ಆಗಿಲ್ಲ. ಪಾಪ ಎಲ್ಲಾ ಸಂಘನೂ ಎಲ್ಲಾ ತಾಲೂಕು ಹೋಗಿ ಎಲ್ಲ ಸುರೇಶಣ್ಣ, ಕೃಷ್ಣಣ್ಣ, ನಮ್ಮ ಶಶಿಧರ್, ಎಲ್ಲ ಉಪಾಧ್ಯಕ್ಷ ಎಲ್ಲ ಸೇರ್ಕೊಂಡು ಬಂದು ಸಂಘನ ರಿನ್ಯೂವಲ್ ಮಾಡಿಸಿದ್ರು. ಈಗ 22 ವರ್ಷ, 23 ವರ್ಷದಿಂದ ಸಂಘಗಳೇ ಇಲ್ಲ. ಕೆಲವು ಕಡೆ ಇವತ್ತು ಕೆಪೇಟೆ ಸಂಘ ಇಲ್ಲ, ಅದಕ್ಕೆ ಜಾಗ ಮಾಡ್ಬೇಕು ಅಂತ ಒದ್ದಾಡ್ತಾವ್ರೆ. ಇಂಥವೆಲ್ಲ ಮಾಡ್ಕೊಂಡು ಅವರು ಜನ ಸಂಘಟನೆ ಮಾಡ್ಕೊಂಡು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಿ ಇವತ್ತು ಬಂದು ಇಲ್ಲಿ 4 ಕೋಟಿ ಅನುದಾನ ತಂದು ಒಂದು ಕನಕ ಇದು ಕಟ್ಬೇಕು, ಬಿಲ್ಡಿಂಗ್ ಕಟ್ಬೇಕು, ಮಕ್ಕಳಿಗೆ ಒಂದು ಹಾಸ್ಟೆಲ್ ಕಟ್ಬೇಕು ಅಂತ ಹೊರಟಾಗ ಏನೊಂದು 6 ತಿಂಗಳಾಗುತ್ತಾ, ವರ್ಷ ಆಗುತ್ತಾ? ಇವತ್ತು ಎಲೆಕ್ಷನ್ ನಿಂತ್ಕೊಂಡ್ರೆ ನಮ್ಮ ಸಂಬಂಧದಲ್ಲೇ ಬಂದು ನಿಂತ್ಕೋಬೇಕು. ಒಬ್ಬ ಗೆಲ್ತಾನೆ, ಒಬ್ಬ ಸೋಲ್ತಾನೆ. ಸೋತ ಸುಮ್ಮನೆ ಇರ್ತಾನ, ಕೆಲಸ ಮಾಡಕ್ ಬಿಡ್ತಾನ? ಅವನು ಬಂದು ತಿಳ್ಕೊಂಡು ಕೆಲಸ ಮಾಡೋದಕ್ಕೆ ಅದು ಎಷ್ಟು ದಿನ ಬಿದ್ದಿರ್ತದೆ ಅದು?